Hi, welcome back to Ruchi cooking recipes. ನಾನಿವತ್ತು ಸಂಜೆ ಸ್ನ್ಯಾಕ್ಸಿಗೆ ಒಂದು ಸ್ಪೆಷಲ್ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಅದೇನಪ್ಪ ಅಂದರೆ ನಿಮಗೆ ಕಾಣಿಸ್ತಾ ಇದೆ ಬದನೆಕಾಯಿ. ಬದನೆಕಾಯಿಂದ ಇವತ್ತು ಬದನೆಕಾಯಿ ಬೋಂಡಾ ಮತ್ತು ಬದನೆಕಾಯಿ ಬಜ್ಜಿ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೆ ನನ್ನ ಹತ್ರ ಈಗ 1/4 kg ಬದನೆಕಾಯಿ, ಅಂದರೆ 1/4 kgಗೆ ನನಗೆ 7 ಬದನೆಕಾಯಿ ಬಂದಿದೆ. 7 ಬದನೆಕಾಯಿ ನೋಡಿ ನಾನಿವತ್ತು ಮಾಡ್ತಾಯಿದ್ದೀನಿ. ಇದನ್ನು ನೋಡಿ, ಒಂದು ಮಸಾಲೆ ಪೌಡ್ರ್ ಕಾಣಿಸ್ತಾ ಇದೆ. ಇದಕ್ಕೆ ನಾನು ಶೇಂಗಾ ಚಟ್ನಿ ಅಥವಾ ಶೇಂಗಾ ಮಸಾಲೆ ಪೌಡರ್ ಅಂತ, ಇದಕ್ಕೆ ಶೇಂಗಾ, ಖಾರದ ಪುಡಿ, ಉಪ್ಪು ಎಲ್ಲ ಹುರ್ಕೊಂಡು ಅದನ್ನು ಒಂದು ಕೋರ್ಸ್ ಪೌಡರಾಗಿ ಮಾಡ್ಕೊಂಡಿದ್ದೀನಿ. ಬನ್ನಿ, ಬದನೆಕಾಯಿ ಬಜ್ಜಿ ಮಾಡೋದನ್ನು ತೋರಿಸ್ಕೊಡ್ತೀನಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಮೊದಲೀಗ ಬದನೆಕಾಯನ್ನು ಒಂದೊಂದಾಗೆ ಈ ಥರ ಬಿಟ್ಕೊಂಡು ಸ್ವಲ್ಪ ಸಾಫ್ಟಾಗಿ ಆಗೋವರೆಗೂ ಬೇಯಿಸ್ಕೊಂಡು ಇದನ್ನು ತಕ್ಕೋಬೇಕು. ನೋಡಿ ಫ್ರೆಂಡ್ಸ್, ಈಗ ಇಷ್ಟು ಸಾಫ್ಟ್ ಆಗಿದೆ. ನಿಮಗೆ ಗೊತ್ತಾಗುತ್ತೆ, ಕಲರ್ ಚೇಂಜ್ ಆಗಿರುತ್ತೆ ಮತ್ತು ಮುಟ್ಟಿದ್ರೆ ಸಾಫ್ಟ್ನೆಸ್ ಇರುತ್ತೆ. ಸೊ ಈ ಥರ ಆದಾಗ ತಕ್ಕೊಂಡ್ಬಿಡಿ. ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಒಂದು 2-3 ನಿಮಿಷ ಬಿಟ್ಬಿಡಿ. ತಣ್ಣಗಾದ್ಮೇಲೆ ಇದು ಪೌಡರ್ನ ತೋರಿಸಿದ್ನಲ್ಲ, ಮಸಾಲೆ ಪೌಡರ್ನ, ಅದನ್ನ ಸ್ವಲ್ಪ ಒಳಗೆ ಹಾಕ್ಕೋಬೇಕಾಗುತ್ತೆ. ನಾವೆಲ್ಲ ಬಜ್ಜಿಗಳಿಗೂ ಮಾಡುವಂಥ ಒಂದು ಹಿಟ್ಟು ಕಡಲೆ ಹಿಟ್ಟಿನಲ್ಲಿ ಮಾಡೋದು. ಸೊ ಕಡಲೆ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಅಜ್ವಾಯಿನ್, ಸ್ವಲ್ಪ ಸೋಡಾ ಹಾಕಿ ಈ ಹಿಟ್ಟನ್ನು ಕಲಸೋದನ್ನು ಸಾಮಾನ್ಯ ಸುಮಾರು ನೋಡಿ ತೋರಿಸಿದ್ದೀನಿ. ಹಾಗಾಗಿ ನಾನು ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬದನೆಕಾಯಿ ಆರೋ ತನಕ ಒಂದೆರಡು ನಿಮಿಷ ಕಾಯೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಈ ಥರ ಬದನೆಕಾಯಿನ ಹಿಡ್ಕೊಳ್ಳಿ. ಸ್ವಲ್ಪ ಆರಿದ ಮೇಲೆ ನಂತರ ಈ ಪುಡಿಯನ್ನು ಹೇಳಿದ್ನಲ್ಲ, ಇದನ್ನು ಹೀಗೆ ಹಾಕ್ಕೊಂಡು ಇಟ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಬೆಂದಿದೆ ಎರಡೂ ಕಡೆ. ನಾನೀಗ ಬದನೆಕಾಯಿ ಬಜ್ಜಿನ ತೆಗಿತಾ ಇದ್ದೀನಿ. ಇದನ್ನು ಒಂದು ನಿಮಿಷ ನೆಕ್ಸ್ಟ್ ಪ್ರಾಸೆಸ್ ತೋರಿಸ್ತೀನಿ ನಿಮಗೆ. ಒಂದು 5 ಮಿನಿಟ್ಸ್ ಬಿಸಿದ ಹಾಗೆ ತಿನ್ಬೋದು ನೀವು ಚಟ್ನಿ ಗಿಟ್ನಿ ಅನ್ನೋ ಜೊತೆಗೆ. ಇಲ್ಲಾಂದರೆ ನಾನು ನಿಮಗೀಗ ಕಟ್ ಮಾಡಿ ಅದ್ರ ಮೇಲೆ ಸ್ಪೈಸ್ ಹಾಕಿ, ಚಟ್ನಿ ಪುಡಿ ಹಾಕಿ, ಈರುಳ್ಳಿ ಅದೆಲ್ಲ ಹಾಕೋದನ್ನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಚಟ್ನಿ ಪುಡಿ ಥರ ಮಾಡ್ಕೊಂಡಿದ್ವಲ್ಲ, ಆ ಮಸಾಲೆನ ನಾನು ಬದನೆಕಾಯಿ ಮಾಡಿದ ಹೆಚ್ಚಿದ್ದೆ, ಹೆಚ್ಚಿಬಿಟ್ಟು ಅದಕ್ಕೆ ಈಗ ಒಳಗಡೆ ಈಗ ಮೇಲಿಂಗ ಹಾಕ್ಕೊಡ್ತಾಯಿದ್ದೀನಿ. ಒಳಗೆ ಹಾಕಿದ್ವಿ, ಮೇಲೊಂದು ಚೂರು ಹಾಕ್ತಾಯಿದ್ದೀನಿ. ಇಷ್ಟ ಆದವರು ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ನಂತರ ನಾನು ಸಣ್ಣದಾಗಿ ಒಂದು ಅರ್ಧ ಈರುಳ್ಳಿ ಹೆಚ್ಕೊಂಡು ಅದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿಯನ್ನು ಹಾಕ್ಕೊಂಡು ಮತ್ತು ಒಂಚೂರು ಚಾಟ್ ಮಸಾಲಾನ ಕೂಡ ಉದುರಿಸ್ಕೊಂಡು ಕೈ ಆಡಿಸ್ಕೊತಾ ಇದ್ದೀನಿ. ಇದಕ್ಕೆ ನಿಂಬೆಹಣ್ಣು ಹಿಂಡ್ಬಿಟ್ಟಿದ್ದೀನಿ ನಾನು. ಸೊ ಹಾಗೆ ಮೇಲೆ ಹಾಕ್ತಾಯಿದ್ದೀನಿ. ಸೊ ಈ ಥರ ರೆಡಿ ಮಾಡಿ ನೀವು ಸಂಜೆ ಸ್ನ್ಯಾಕ್ಸ್ನ ಎಂಜಾಯ್ ಮಾಡಿ. ಈ ರೆಸಿಪಿ ಇಷ್ಟ ಆದಲ್ಲಿ ನೀವು ಮಾಡಿ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಮತ್ತು ನನ್ನ ಚಾನಲ್ಗಿನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾ ಇನ್ನೊಂದು ವೀಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ take care, bye, thanks for watching.